ಮೊಹಮ್ಮದ್ ಸಿರಾಜ್ ಆಡಿದ ಗ್ರೌಂಡ್ ಇದೆ. ಈಗ ಇವರು ಮೊಹಮ್ಮದ್ ಸಿರಾಜ್ ಫ್ರೆಂಡ್. ಸ್ವಿಗ್ಗಿ ಜೊಮ್ಯಾಟೊ ಡೆಲಿವರಿ ಮಾಡ್ಬೇಕಿದ್ರೆ ಮಳ್ಯಾಗ ಭೀ ಮಾಡಬೇಕು.
ಕ್ರಿಕೆಟ್ ಆಡೋದು ಒಂದು ದೊಡ್ಡ ಗನಂದಾರಿ ದಂಧ್ಯ.
ಹೈ ಗಾಯ್ಸ್, ನಾವಿವತ್ತು ನಡೆದೇವು ಹೈದ್ರಾಬಾದ್. ಬೈ ಬಂದಾರ ಕರ್ಲ್ಯಾಕ. ಸಾಯ್ತಾನ ಗಾಡಿ ಬ್ಯಾಡಲ್ತಾನ, ಕಾರ್ದಾಗ ಹೋಗಮಲತನ.
देखो देखो, कितने गिना रहा बच्चों, बच्चों, बच्चों पैसे कितने चुराए, देखो घर में के पैसे चुरा के लाए।
ಯಾಕೆ ನಿಂದ್ರಸಿರಿ? ನಾಷ್ಟ ನಮ್ದು ಆಯ್ತು, ನಾಷ್ಟ ಆಯ್ತು. ಡ್ರೈವರ್ ಸಾಬರ್ ಗಾಡಿ ತೆಗಿತಾರ, ಹೋಯ್ತೇವೆ ಈಗ.
First exit onto ISB Road.
ಹುಡುಗರು ಕ್ರಿಕೆಟ್ ಆಡ್ತಾವ.
ಹೋಗಮ್ಮಿ, ನೀ ಬಾಲ್ ತಂದ್ರೆ ನಾವು ಇಲ್ಲಿ ಆಡ್ತಿದ್ದೇವೆ, ಗೊತ್ತದ ನೀವು. ಇಲ್ಲಿ ಎಲ್ಲರ ಬಾಲ್ ಸಿಗ್ತಾನಣ್ಣ?
ನಾವು ಅದೇ ಹುಡುಕಿದ್ದೇವೆ.
ಹಾಂ, ನಾಳೆ ಮ್ಯಾಚ್ ಅದ, ಪ್ರಾಕ್ಟೀಸ್ ಸಲುವಾಗಿ ಬಾಲ್ ತೊಗೊಳಕ್ ಬಂದೇವಿ.
ನೋಡ್ರಿ, ಇವ ಶಾಪಿಂಗ್ ಮಾಡ್ಕೊಂಡು ಇವ ಸೆಲೆಬ್ರಿಟಿ, ಸೆಲೆಬ್ರಿಟಿ ನೋಡ್ರಿ, ಇವಂದು ಶಾಪಿಂಗ್ ನೋಡ್ರಿ ಸೆಲೆಬ್ರಿಟಿ. ಸೆಲೆಬ್ರಿಟಿಗೆ ಇಷ್ಟು ಗೊತ್ತಿಲ್ಲ ಶಾಪಿಂಗ್ ಹೆಂಗೆ ಮಾಡ್ಕೊಂಡ್ ಬರ್ಬೇಕಂತ ನಾವು.
ಗುಡ್ ಮಾರ್ನಿಂಗ್ ಬಾಯ್ಸ್. ಮುಂಜಾನೆ ಎದ್ದು ಎಲ್ಲ ಫ್ರೆಶ್ ಆಗಿ ಕೆಳಗೆ ಬಂದೇವಿ. ಗಾಡಿ ಡ್ರೈ ಫ್ರೂಟ್ಸ್ ಸಿಕ್ಕನ ತಿಲ್ಲತ್ತಾನ. ನಾಳೆ ಸಂಡೇ ಮ್ಯಾಚ್ ಅದ, ಅದ್ರ ಸಲುವಾಗಿ ರೆಡಿ ಅಲ್ಲತ್ತಾನ ಫುಲ್ಲು. ನೋಡಿ ಗಾಯ್ಸ್, ಇದು ನಾವು ಮ್ಯಾಚ್ ಆಡೋಲ್ಲಿ ಗೊತ್ತಾಯ್ತಿದ್ದು, ರಿಟರ್ನ್ ಬರ್ಬೇಕಾಯ್ತು ನಾವು ವಾಪಸ್. ಮಳೆ ಹೆಂಗೆ ಹೊಂಟದ ನೋಡ್ರಿ. ಇಲ್ಲಿ ನಮ್ಮ ಸಾಯ್ತಾನ ಪರೇಶಾನ ಕುಂತಾನ ಇಲ್ಲಿ.
ಏನು ಬೈ, ಊಟ ಹೋಗಲ್ರಿ, ಮ್ಯಾಚಿನ ಸಲಿಂದ ಬಂದೆ.
ಹಾಂ, ನೋಡ್ರಿ ಹೆಂಗಾಗ್ಯಾವ. ಮ್ಯಾಚ್ ಆಡಕ್ಕೆ ಬಂದೇವಿ, ಹೊರಗೆ ಮಳೆ ಹೊಂಟದ.
ಇವೆಲ್ಲ ತಿಂದು ತಿಂದು ರೆಡಿ ಆಗಿ, ಬಟ್ ಮ್ಯಾಚ್ ಆಡೋದೇ ಡೌಟ್ ಅದ ನಾಳೆಗೆ.
ಆಡುವ ಲಕ್ಷಣಗಳು ಕಾಣಕತ್ತಾವ. ನಾವು ಬಂದು ಇಲ್ಲಿ 2 ದಿನ ಆಯಿತು. ನೋಡಿ ಗಾಯ್ಸ್, ಮಳಿ ಎಲ್ಲ ನಿಂತದ. ನಾಳೆಗೆ ಮಳಿ ನಿಂತಂದ್ರೆ ಮ್ಯಾಚ್ ಆಡ್ತೇವಿ. ಮಳಿ ನಿಂತರ ಭಾಳ ಬೆಟರ್ ಇರ್ತದ.
ಟಾಟಾ, ಬಾಯ್ ಬಾಯ್.
ಹಾಂ, ಮೈ ಎಲ್ಲ ತೋರಿಸ್ಕೊಂಡೇವಿ. ಸೀದಾ ಲಾಡ್ಜ್ದಾಗ ಬುಕ್ ಮಾಡಿದೇವು ರೂಮು. ನಡೆದೇವು ರೂಮಿಗೆ. Come, welcome to home. ಸಾಯ್ತನ, ಚಾವಿ ನಿಂಗೆ ಕೊಡಿಲ್ಲ.
ಅದು ರೂಮಿಂದ ಅದ.
ಓಪನ್.
ಚಪ್ಪಲಿ ಹಿಂಗಂತಿ.
ನೋಡ್ರಿ, ಲಾಡ್ಜ್ ಡಿಮ್ಯಾಂಡ್ ಒಂದು ರೂಮಿದಾಗ ಇಷ್ಟು ಮಂದಿ ಆರಾಮ್ ಉಳಿತಿದ್ದೆ. ಅವ್ರ ಡಿಮ್ಯಾಂಡ್ ಅನ್ನೋದಾಗ ಒಂದು ರೂಮ್ ಕೊಡಲ್ಲ, ಎರಡು ರೂಮ್ ತಗೋ ಅಂತಂತಾರೆ ಅವರು.
ಕ್ರಿಕೆಟ್ ಆಡೋದು ಒಂದು ದೊಡ್ಡ ಗನಂದಾರಿ ದಂಧ್ಯ. ಅದ್ರ ಸಲಿಂದ ಇಷ್ಟೆಲ್ಲ ಕಷ್ಟಪಡ್ಬೇಕು ನೋಡ್ರಿ.
ಇದು ನಾವು ಅರುಣ್ ರೂಮ್ಸ್. ಊಟದ ವ್ಯವಸ್ಥೆ ಮಾಡ್ಯಾರ ರಾತ್ರಿಗೆ. ಊಟ ಮುಗಿಸ್ಕೊಂಡು ಮಕ್ಕೋತೇವೆ ಸೀದಾ. प्याक से करेंगे सबका. नहीं, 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 नहीं पीता मैं. नको.
नहीं भैया।
रात में नहीं।
मेरे को चाहिए भाई खाना खा।
भीग गया हुसैन।
पांडु भाई, अभी कल मैच का क्या होगा?
मैच क्या है कि बारिश आए तो बंद मैच।
खेलेंगे ना अपन फिर भी?
हाँ जी, फिर खेले तो जीत जाते आराम से।
अभी तो बारिश में भीग गए पूरे बाल वाल।
हाँ।
सब खराब हो गया।
मैच खेल ले सकते हैं, अगर मौसम खराब रहा तो कल तो मैच
डूब गया।
ಮ್ಯಾಚ್ ಆಡ್ಬೇಕು ನೋಡ್ರಿ. ನಾಳೆಗೆ ಇಂಪಾರ್ಟೆಂಟ್ ಮ್ಯಾಚ್ ಅದ. ಒಂದು ಟ್ರೋಫಿ ಗೆದ್ಕೊಂಡು ಹೋಗ್ಬೇಕಂತ ಆಸೆ ಅದ ನಮ್ದು. ಕಂಪಲ್ಸರಿ ಗೆದ್ಕೊಂಡು ಹೋಗ್ಬೇಕು.
ಓಕೆ.
ಮಜಾಕ್ ತಗೊಬೇಡ. ಅಲ್ಲಿಂದ ಇಲ್ಲಿಗೆ ಬಂದು ಇಷ್ಟೆಲ್ಲ ದುಡ್ಡು ಖರ್ಚು ಮಾಡಿ, ಇಲ್ಲೆಲ್ಲ ರೂಮ್ ಮಾಡಿ, ಇಷ್ಟೆಲ್ಲ ಫೆಸಿಲಿಟೀಸ್ ಇಟ್ಕೊಂಡು ನಾವು ಟ್ರೋಫಿ ಒಂದು ಹೊಡಿಲಿಲ್ಲ ಅಂತಂದ್ರೆ ಹೆಂಗೆ? ಅಷ್ಟು ದೂರದಿಂದ ಇಲ್ಲಿಗೆ ಬಂದು ಪಕ್ಕ 100% ಮಾಡ್ಬೇಕೆ. ಮಳಿ ಬಂದು ನಿಂದ್ರಲ್ಲ ನಮ್ದು ಮೇನ್ ಇಂಪಾರ್ಟೆಂಟ್.
ಮಳೆ ಬಂತಂದ್ರೆ ಜೊಮ್ಯಾಟೋದಾಗ ಯಾರ ಕೆಲಸ ಮಾಡ್ಬೇಕಿದ್ರೆ ಹಿಂಗೆ ಮಳೆಗೆ ಭೀ ಮಾಡ್ಬೇಕು ನೋಡ್ರಿ. ಜೊಮ್ಯಾಟೋದಾಗ ಮಾಡ್ಬೇಕಿದ್ರೆ ಎಚ್ಚರಿಕೆಲಿಂದೆ. नहीं बोल रहा हूँ, जोमेटो में काम करना है तो ऐसा बारिश में भी करना है बोल रहा हूँ।
नहीं, ऐसे ही पूछा, वैसा नहीं।
हाँ, नहीं, शूट व्लॉग शूट यूट्यूब। मज़ा आता है कैसा स्विगी डिलीवरी करने में बारिश में?
मजा, बहुत मजा आता है।
बहुत मज़ा आता है। ಸ್ವಿಗ್ಗಿ ಜೊಮ್ಯಾಟೊ ಡೆಲಿವರಿ ಮಾಡ್ಬೇಕಿದ್ರೆ ಮಳ್ಯಾಗ ಭೀ ಮಾಡಬೇಕು. ಇಲ್ಲಿ ನೋಡಿ.
All boys, good night.
Good morning guys. ನಾವು ಅನ್ಕೊಂಡಂಗೆ ಮಳೆ ನಿಂದಿರ್ಲತ್ತಿಲ್ಲ, ಬಿಡಂಗೆ ಕಾಣಿಸಲ್ಲ ಇವತ್ತು.
ಕ್ರಿಕೆಟ್ ಆಡಕ್ ನಡೆದ್ರೆ ಹೆಣ್ಣು ನೋಡ್ಲಕ್ ನೋಡಿದ್ರೆ ಹೆಣ್ಣು ನೋಡ್ಲಕ್ ಹೋಗ್ಲತ್ರಿ. ಇಷ್ಟು ಲೇಟ್ ಮಾಡಲ್ಲ ಯಾರು, ರೆಡಿ ಅಲ್ಲ. ಇದು ಮೋತಿ ಗೀತಿ.
देखो, यहाँ पर पांडु भाई अपने रेडी हो गए।
हो गए।
मैच खेलने का क्या क्या प्लान है आज?
बरसात में मैच की बारात मिला दी.
ಪಾಂಡು ಅವ್ರೆ, ಹೇಳ್ರಿ.
ಮ್ಯಾಚ್ ಅಂತೂ ಕ್ಯಾನ್ಸಲ್ ಆಯ್ತು. ಮಳೆ ಫುಲ್ ಹೊಂಟದ. ಈಗ ಬಂತ ನೆಕ್ಸ್ಟ್ ಸಂಡೇನೆ. ಎಲ್ಲ ಕೂಡಿರಿ ಪಕ್ಕ.
ಪಾಂಡು भाई ले लीजिए। पैसा दिख रहा अपना।
ಮಳಿ ಅಂತೂ ಒಟ್ಟ ಕಮ್ಮಿ ಆಗಲ್ದು. ಇನ್ನು ಮುಂದಿನ ಸಂಡೇ ತಗ ಭೀ ಕಮ್ಮಿ ಆಗಲ್ದು ಅನ್ಸತ್ತೆ ನನಗಂತೂ. ನೋಡೋಣ, ಮ್ಯಾಚ್ ಅಂತೂ ಮ್ಯಾಚ್ ಕ್ಯಾನ್ಸಲ್ ಆಯಿತು. ನೆಕ್ಸ್ಟ್ ಸಂಡೇ. ಫುಲ್ ತಲೆ ಖರಾಬ್ ಅಲ್ಲತ್ತದ. 2 ದಿನ ಆಯ್ತು ಮ್ಯಾಚ್ ಸಲ್ಯಾಕಂತ ಬಂದಿದ್ದೇವೆ ನಾವಿಲ್ಲಿ. ಹಿಂಗೆ ನಡ್ಕೋತ ನಡ್ದೇವಿ, ಆಟೋಮೆಟಿಕ್ ಬಸಪ್ಪಣ್ಣ ಕಾಣೋಣ ಇಲ್ಲಿ. ಗೊತ್ತಾಗಿ ಆಟೋಮೆಟಿಕ್ ಬಸಪ್ಪಣ್ಣ ಕಾಣೋನೀಗ.
ಫೋನ್ ಹಚ್ತಿದ್ದೇವಲ್ಲ.
ಬಂದು ನಮ್ಮ ಕಾರು ಡೈರೆಕ್ಟ್ ಇದ್ರ ಕುಂತ ಊರಿಗೆ ಹೋಯ್ತೇವೆ ಈಗ.
ನಾವು ಇಲ್ಲಿ ಫಾಸ್ಟ್ಯಾಗ್ ಮಾಡಿಸ್ಲತ್ತಿದ್ದೇವೆ.
ಮೈತೆ.
और सर्दी की वजह से पीना बोलते हैं इसको। बहुत बढ़िया।
बढ़िया पुदीना डाले क्या अंदर?
नहीं ना है।
ए, ए, ए।
ठीक है पांडु भाई।
मिलेंगे <laughs> अगले ಸಂಡೇ. ಆಯ್ತಣ್ಣ, ಹೋಗಿ ಬರ್ತೇವೆ. ಹೈದ್ರಾಬಾದ್ಲಿಂದ ನಮ್ಮ ಊರಿಗೆ ಬಂದೇವಿ. ನಾಲ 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 ತುಂಬೋಗ್ಯದ ಪೂರಾ. ಇವ್ರು ಮಸ್ತಾನ್ ಬಾಯ್ ಅಂತ ನೀ ಮೀಣ ಹೊಡ್ಲತ್ತಾರ, ಅದು ಏನೋ ಕದ ಹಚ್ಚಿ. ಮಸ್ತಾನ್ ಬಾಯ್ ಒಂದ್ರ ಹೊಡೆದಿರಿ ಹಿಂಗಿದ ಅದ್ರಿಂದ ಹಿಡಿದಿರಿ ಹೆಂಗೆ ಹಿಡ್ದು. ನಮ್ಮೂರು ಹಳ್ಳ ಇದು. ಅದು. Hi guys, good morning. ಅವತ್ತಿನ ದಿನ ಮಳೆ ಸಲಕ ಮ್ಯಾಚ್ ರದ್ದಾಗಿತ್ತು. ಮತ್ತೇನದ ಈ ಸಂಡೇ ನಡೆದೇವಿ ಈಗ. ನಾವು ಬಂದೇವಿ ಈಗ ಬೆಂಕೆಪಳ್ಳಿ, ನಮ್ಮ ಆರ್ಮಿ ಅದ ಲಕ್ಷ್ಮೀಕಾಂತ್ ಅಣ್ಣವ್ರಿಗೆ ಪಿಕಪ್ ಮಾಡಕ.
ಇಲ್ಲಿ ನೋಡ್ರಿ, ಎಸ್ ಬ್ಯಾಟ್ ಇಟ್ಟಿವಿ ನಾವು.
ಅಲ್ಲಿ ಅಣ್ಣಾರಲ್ರ, ಇಲ್ಲಿ ನಮ್ಮ ಮನೇಲಿ ಅಣ್ಣಾರ, ಅವ್ರಿಗೆ ಪಿಕಪ್ ಮಾಡಕ್ ಬಂದೇವಿ.
ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ.
ಕೈಸ ಗಾಡಿಗೆ ಪೆಟ್ರೋಲ್ ಹೇಗೋಲ್, ಇದು ಸಾರಿ, ಡೀಸೆಲ್ ಹೇಗೊಲತ್ತೇವಿ. ಇವ್ರು ನಮ್ಮ ಸರಿ ಫೋಟೋ ತಕೊಂಬರಮ್ದು ಅಪೋನೆಂಟ್ ಟೀಮು. ಇವ್ರ ಸರ್ನೇ ನಮ್ಮ ಮ್ಯಾಚ್ ಅದ. ಫೀಲ್ಡಿಂಗ್ ಬಿದ್ದು ನಮ್ಮದು ಮ್ಯಾಚ್ ಸ್ಟಾರ್ಟ್ ಆಗ್ತದೆ ನಮ್ದು ಇಲ್ಲಿ. ನಾವು ಎನರ್ಜಿ ಸಲ ಕಡ್ಲಿ ತಿರತ್ತೇವಿ. ಸಾಜಿದ್ ಬಾಯ್ ರೆಡ್ ಬುಲ್. ಮ್ಯಾಚ್ ಸ್ಟಾರ್ಟ್ ಆಗದ ಈಗ. ಪೂರಾ ಬ್ಯಾಗ್ ತುಂಬ ತೊಗೊಂಡಾರಿಕ. 20 ಓವರ್ ಮ್ಯಾಚ್ ಅದ. ಓ ಗೋಸ್ ಬಾಯ್, ಸಿಕ್ಸ್ ಅಣ್ಣ. ಆಡ್ಲಕ್ ನೋಡ್ರಿ, ಅವಾಗ ಭೀ ಬಂದೇವು ಮಳಿ ಹೊಂಟಿತ್ತು, ಈಗ ಭೀ ಮಳಿ ಹೊಂಟದ. ಇನ್ನು 20 ಓವರ್ದಾಗ ಖಾಲಿ 5 ಓವರ್ ಉಳ್ದೀವು. ನಮ್ಮ ಕಡೆ ಅಣ್ಣ ಒಬ್ಬನೇ 57 ಹೊಡೆದಾನ ಹಾಫ್ ಸೆಂಚುರಿ. ಈಗ ಮ್ಯಾನ್ ಆಫ್ the match ಗೆದ್ದ ನಮಗೆ. ನಾವು ಎಷ್ಟಂದ್ರೆ ಈಗ 5 ಓವರಿಗೆ 54 ಬೇಕಾಗ್ಯಾವ. ಇದು ಜಸ್ಟ್ ನನಗೆ ಈಗ ಒಂದು ಗೊತ್ತಾಗಿದ್ದ ವಿಷಯ ಏನದಂದ್ರೆ, ಕ್ರಿಕೆಟರ್ ಮೊಹಮ್ಮದ್ ಸಿರಾಜ್ ಆಡಿದ ಗ್ರೌಂಡ್ ಇದೆ ಅಂತ, ಇಲ್ಲೇ ಆಡಿ ಬೆಳೆದನಂತವ. ಅಲ್ಲಿ ಒಬ್ಬ ಫ್ರೆಂಡ್ ಮೇನ ಇಲ್ಲಿ ಅಂದ್ರೆ ಅವ್ರದ್ದು ಪೂರಾ ಸಣ್ಣ ಇಲಾಖೆಡ್ದು ಚಡ್ಡಿ ದೋಸ್ತ ಅಂತಾರಂತ ಅವ್ರಿಗೆ. ಅವ್ರ ದೋಸ್ತ್ ಇಲ್ಲಿ ಫ್ರೆಂಡ್ ಭೀ ಆಡತ್ತಾನ ಇಲ್ಲಿ, ತೋರಿಸ್ತೇನೆ ನಿಮ್ಗೆ. ಇವರು ಮೊಹಮ್ಮದ್ ಸಿರಾಜ್ ಫ್ರೆಂಡ್.
ಸಿರಾಜನ್ ಟಿ ಶರ್ಟ್ ಬಿ ಹಾಕಿ ನೋಡ್ರಿ ಹಿಂದೆ.
ಮ್ಯಾಚ್ ಅಂತೂ ಗೆದ್ದೇವಿ.
ಅಣ್ಣಗ ಮ್ಯಾನ್ ಆಫ್ the match ಸಿಕ್ಕದ. ಅಣ್ಣಂದು ರನ್ 50 ಅಣ್ಣ, 50?
57.
57.
ಎರಡು ವಿಕೆಟ್, ಎರಡು ವಿಕೆಟ್.
ನಮ್ಮ ಆರ್ಮಿ ಲಕ್ಷ್ಮೀಕಾಂತ್ ಅಣ್ಣವ್ರು, ಅಣ್ಣವ್ರು ನಾಲ್ಕು ಸಿಕ್ಸ್ ಹೊಡೆದಾರ. ಇವ್ರ ಅಣ್ಣವ್ರಂತೂ ಮ್ಯಾನ್ ಆಫ್ the match ಸಿಕ್ಕಿದ. ಮ್ಯಾಚ್ ಅಂತೂ ಫೈನಲ್ ಹೊಡೆದೇವಿ. ಕಪ್ ಗೆದ್ಕೊಂಡು ನಡ್ದೇಕ ಮನೆಗೆ.
ಹಳ್ಳಿಯಿಂದ ಹೈದರಾಬಾದ್ಗೆ ಬಂದು ಇಂಥ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಬೇಕು ಅಂದ್ರೆ ಸುಮ್ಮ ಸಣ್ಣ ಮಾತಲ್ಲ ಇದು. ಹಾಂ, ಬೆಸ್ಟ್ ಬಾಲರ್.
बेहतरीन परफॉर्मेंस करते हुए 4 ओवर 3 विकेट 12 रन लेते हुए man of the best bowler चुना गया हुआ है।
ತಾಲಿಯಾ.
तालियां।
ಊಟ ಎಲ್ಲ ಆಯಿತು. To you. Lakshmi ಅಣ್ಣ, ಚಾಯ್ ಟೇಸ್ಟ್ ಮಾಡಿ ಹೇಳ ಹೆಂಗಾಗ್ಯದ ಚಾಯ್?
अदरक मार के।
मिलेंगे बाद में. हाँ हाँ हाँ।